ಆ ಕ್ಲಿಪ್ ಬಿದ್ದಿದೆಯಲ್ಲ, ಅದನ್ನೇ ಎತ್ತಬೇಕು.
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಅಲ್ಲಿ ಸೆಂಟ್ರ್ ಐತ್ ನೋಡ, ಆ ಪಾಯಿಂಟ್ ಅಲ್ಲಿಗೆ ಎತ್ತಬೇಕು.
ಇಲ್ಲಿಂದ ಸ್ಟಾರ್ಟ್ ಆಗಿದೆ ಎಲ್ವಟ್ಟಿ ಗ್ರಾಮ. ಸ್ನೇಕ್ ಹಿಡಿಯಂಥ ಅವಕಾಶ ಇದೆ. ಬೆಳಗಿನ ಜಾವ ಹಳ್ಳಿ ಕಡೆ. ಪಾಪ ಕುಟುಂಬದವ್ರಲ್ಲಿ ನಿಂತಿದ್ದಾರೆ, ಕಾಯ್ತಾ ಇದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ಅಲ್ಲಿ
ಯಾವ ಮನೆ?
ಅಲ್ಲ, ಲೇಡೀಸ್ ಇದಾರಲ್ಲ ಅಲ್ಲಿ.
ಹೌದಾ, ನಿಮ್ಮ ಹೆಸರು ಸರ್?
ಚೇಯಪ್ಪ.
ಏನಾಗಿದೆ ಸರ್ ಮ್ಯಾಟ್ರು?
ಅದು ಯಾವ ಸಿಕ್ಕೊಂಡಿದೆ ಇಲಿ ಬೋನಿ ಬಿದ್ದು.
ಹೌದಾ? ಎಲ್ಲವಾ ಏನಾಗೈತೆ?
ಇಲ್ಲ, ಇಲ್ಲೇ ಐತ್ ಬರಪ್ಪ.
ಮನೇಲಿದ್ಯಾ? ಏನಾಗಿದೆ ಒಳಗಡೆ? ಏನಾಗಿದೆ ಪರಿಸ್ಥಿತಿ?
ಏನಿದೆ, ಕ್ಲಿಪ್ ಒಳಗೆ ಸಿಕ್ಕನತಿ.
ಏನು?
ಹಾವು.
ಹೌದಾ? ಸಣ್ಣದ ದೊಡ್ಡದಾವ ಸರ್ ಅದು? ನಾಗರಾವ?
ಹಾಂ, ಮೀಡಿಯಮ್ ಇದೆ ನಾಗರ.
ಹೌದಾ?
ಹ್ಞೂ.
ಇಟ್ಕೊಳ್ಳಿ ಹಿಂಗೆ ನಿಮಿಷ. ಯಾಕಂದರೆ ಪರಿಸ್ಥಿತಿ ಪಾಪ ಮಿಸ್ಸಾಗಿ ಆಗ್ಬಿಟ್ಟಿದ್ದಾವೆ. ನೋಡೋಣ ಏನಾಗಿದೆ. ಹೌದಲ್ಲ? ಏನಮ್ಮ ಹೇಳ್ತಿದ್ಯಾ?
ಕಿರಣ, ಬ್ಯಾಟ್ರಿ ಬೇಕಾ? ಕಿರಣ, ಬ್ಯಾಟ್ರಿ ಬೇಕಾ?
ದೂರ.
ಹ್ಞೂ.
ನಮ್ಮ ಪರಿಸ್ಥಿತಿ ಕಷ್ಟ, ಕೆಲವೆಲ್ಲ ಹಿಂಗಾಗಿರ್ತವೆ. ಈಗ ಆಗಾಗ ಜನಗಳಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಎಲ್ಲಿದೆ?
ಈಗ ಎಡೆ ಬಿಸ್ತಾ.
ಈಗ ಬಿಡ್ಸೋದಿರೋದು ಹೇಳಿ. ಹಂಗೆ ಲೈಟ್ ಬಿಡಿ ಸರ್, ಹಂಗೆ ನೋಡೋಣ. ಸಣ್ಣದು ವಿಷಯನ
ಈಗ ಎಡೆ ಬಿಚ್ಚತ್ ನೋಡೋದು. ಇಷ್ಟ ಮಟ್ಟ ಎಡೆನೇ ಬಿಚ್ಚೋದಿಲ್ಲ.
ನೋವಾಗಿದೆಯಲ್ಲ, ನೋವು ಯಾರಿಗೆ ಹೇಳಿ?
ನೋಡ್ ಬರಪ್ಪಿ, ಹೆಂಗ್ ಎಡೆ ಬಿಚ್ಚೈತೆ.
ವಿಡಿಯೋ ಮಾಡೋದ್ಯಾ?
ಶಿಷ್ಯ.
ಲೈಟ್ ಬಿಡ, ಬೇಡ ಲೈಟ್ ಬೇಡ ಮನುಷ್ಯ.
ವಿಡಿಯೋ ಮಾಡೋದು ಈಗ.
ವಿಡಿಯೋ ಮಾಡೋರೆ. ಎಷ್ಟ್ ಚೆನ್ನಾಗಿ ಎಡೆ
ಇದೆ ಇದೆ,
ಹಾಕಿಲ್ಲ.
ಲೈಟ್ ಬೇಡ, ತೆಗೀರಿ ಸರ್.
ನೋಡ್ಬಲ್ಲೆ ಎಷ್ಟ್ ಚೆನ್ನಾಗಿ ಎಡೆ ಬಿಚ್ಚೈತೆ. ಹಾ. ಜಿ ಹಾಯ್, ಏನು ಆಗಲ್ಲ ಅದು.
ಚೂರು ಹಂಗೆ ಇಟ್ಕೊಳ್ಳಿ ಸರ್.
ಹಾಂ ಹಾಂ. ಕಿರಣ ಬಂದಲ್ಲ, ಕಿರಣ ಬಂದಲ್ಲ, ಅದಕ್ಕೆ ಹೇಳಿ
ಏನಣ್ಣ?
ಲೈಟ್ ಬೇಡ, ಕರೆಕ್ಟಾಗಿ ಇಟ್ಕೊಳ್ಳಿ.
ಈಗ.
ನಿನ್ ಧ್ವನಿ ಕೇಳ್ಬಿಟ್ಟು.
ಲೈಟ್ ಇದೆ ನಮ್ಮ ಇಲ್ಲಿ?
ಇಲ್ಲ, ಬಲ್ಪ್ ಇಲ್ಲ ಕಿರಣ.
ಬಲ್ಬ್ ಇಲ್ಲ.
ಇಲ್ಲ ಕಿರಣ, ಶಿವ.
ತಡಿ, ಸ್ವಲ್ಪ ಹೊರಗಡೆ ತರ್ತೀನಿ ಬೆಳಕಿಗೆ, ಆಯ್ತಾ?
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ. ಎಲ್ಲ ಎಲ್ಲ.
ಸ್ವಲ್ಪ ಹಿಂದಕ್ಕೆ.
ಬರ್ಲಿ. ಅದೇ
ಅನ್ನದೆಲ್ಲ ಇದೆ ಮರೆ ಅದು.
ಮೊಬೈಲ್ ವಿಡಿಯೋ ಮಾಡ್ತಾ ಇತ್ತಾಗ ಜಯಣ್ಣ.
ಇಲ್ಲ ಇಲ್ಲ, ಕಿರಣ ನಂಬರ್ನಾಗೆ ಮಾಡ್ತೀವಿ, ಕಿರಣ ನಂಬರ್ನಾಗೆ
ಬೇ.
ನಾನು ಮಾಡ್ತೀನಿ ಒಂದು ನಿಮಿಷ, ದೂರ ಇರ್ರಿ.
ಮಾಡ್ತಿರೋದು.
ಒಳಗ್ ಬರ.
ಅಮ್ಮ ಮಾತಾಡ್ಬೇಡಿ, ಸೈಲೆಂಟ್ ಆಗಿ.
ಏನು ಎಷ್ಟ್ ಚೆನ್ನಾಗಿ ಇಷ್ಟ ಮುಟ್ಟ ಹಂಗೆ ಮುಖ ಇತ್ತದು.
ಒಂದು ನಿಮಿಷ, ಒಂದು ನಿಮಿಷ, ಅಲ್ಲಿ ಬರ್ತೀನಿ.
ಬಾ ಬಾ, ಇಲ್ಲ ಐತ್ ಬಾರಮ್ಮ.
ನಿಮಿಷ, ನೋವಾಗತ್ತದಕ್ಕೆ ಸ್ವಲ್ಪ ದೂರ ದೂರ ಇರ್ರಿ, ಚೂರು ದೂರ.
ಅಲ್ಲಿ ಇದಿಲ್ಲ, ಬರೋದ್ರಾಗ ಇತ್ತು, ಬಂದಿತ್ತು.
ಈಗ
ಇಟ್ಟಿತ್ತು.
ಒಂದ್ ನಿಮಿಷ ಬಂದೆ, ಒಂದೇ ಸೆಕೆಂಡ್. ದೂರ ದೂರ, ಹುಷಾರ್ ಹುಷಾರ್.
ಅಲ್ಲಿ ನನಗೆ ಎಡೆನೆ ಕಾಣಲಿಲ್ಲ.
ಅಲ್ಲಿ ಇಕ್ಕಂಟ ಎಡೆ ಬಿಚ್ಚಿದ್ದಿಲ್ಲ ಅವ್ರು ಬಂದ್ಮೇಲೆ.
ಅಲ್ಲ, ಸುಮ್ಮನೆ ಸತ್ತೈತೇನೋ ನಂಗೆ ಇತ್ತದಂದ್ರಪ್ಪ.
ನಾನು ಯಾಕೋ ಮಿಸ್ ಕಾಣಲ್ಲ, ಏನೋ ಆಗೈತನೋ ಅಂತ ಮಾಡಿದೆ.
ಹೊಡೆದ್ ಬಿದ್ದತ್ತಿ.
ಒದ್ದಾಡಿ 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 ಸುಸ್ತಾಗಿ.
ಅದೇ ಅದೇ.
ಸೌಂಡ್ ಮಾಡು.
ಆಮೇಲೆ ನಾವು ಮಾಡೋ ಈಗ ಬಲೆಲ್ ಬಿದ್ದಿರೋ ಹಾವು, ಬಲೆಲ್ ಬಿದ್ದಿರೋ ಹಾವು, ಪ್ರತಿಯೊಂದು ಪ್ರಾಣಿಗಳಾಗ್ಲಿ ನಿಮಗೆ ಪ್ರೀತಿ ಇರುತ್ತೆ, ಭಕ್ತಿ ಇರುತ್ತೆ. ಅನುಭವ ಇಲ್ಲದೆ ಕೆಲಸ ಮಾಡಕ್ ಹೋಗ್ಬೇಡಿ, ಹೌದಾ? ವಿಷ ಇದೆಯೋ ವಿಷ ಇಲ್ಲ ಸೆಕೆಂಡ್ ಪ್ರಶ್ನೆ, ಹೌದಾ? ನೋವಾಗಿದ್ದಕ್ಕೆ ಕಾರಣ ಏನಾದ್ರೆ ಇನ್ನೂ ನೋವು ಹಂಗೆ ಇರುತ್ತೆ ಅದಕ್ಕೆ, ಆಯ್ತಾ? ಕೆಲವು ಕಡೆ ಎಲ್ಲ ಬಿಡ್ಸಕ್ ಹೋಗಿ ಜೀವನ ಕಳ್ಕೊಂಡ್ಬಿಟ್ಟಿದ್ದಾರೆ, ನಾಗರಾವಾಗ್ಲಿ ಯಾವ್ದಾರ ಆಗ್ಲಿ. ಹಾಗಾಗಿ ಯಾವುದೇ ತೊಂದರೆಯಲ್ಲಿರೋ ಹಾವುಗಳನ್ನ ಅನುಭವ ಇದ್ದವ್ರು ಬಿಡಿಸಿದ್ರೆ ಬಹಳ ಒಳ್ಳೇದು. ಇಲ್ಲಾಂದ್ರೆ ಜೀವಕ್ಕೂ ತೊಂದರೆ, ಹಾವಿಗಾಗಿರ್ಬೋದು ಮನುಷ್ಯನಿಗಾಗಿರ್ಬೋದು, ಹೌದಾ? ಇದು ಭಕ್ತಿಯಿಂದ ನಾವು ಪಾಪ ಪುಣ್ಯ ಎಲ್ಲ ಹೇಳ್ತೀವಿ, ಆದ್ರೆ ಅದಕ್ಕೆ ನೋವಾಗಿರುತ್ತಲ್ಲ, ವಿತಿನ್ ಸೆಕೆಂಡ್ ಮೋಸ ಆಗ್ಬೋದು. ಅದಕ್ಕೆ ಯಾರು ಈ ನಾವು ಮಾಡಿದ ವಿಡಿಯೋ ವಾಟ್ಸಪ್ ನೋಡಿ ಮಾಡಕ್ ಹೋಗ್ಬೇಡಿ, ಆಯ್ತಾ? ಸ್ನೇಕ್ Shivamogga. ಒಂದೇ ನಿಮಿಷ, ಒಂದೇ ನಿಮಿಷ, ಬರಪ್ಪ.
ಅಯ್ಯೋ.
ಆಯ್ತು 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 ಕಣಪ್ಪ ಪುಟ, ಆಯ್ತು. ಅಲ್ಲ, ಹಾವಿನ ಜಾತಿ ವಯಸ್ಸಿಗೆ ತಕ್ಕಂಗೆ ಎಡೆ ಇರುತ್ತೆ, ಹೌದಾ?
ಸಣ್ಣದಲ್ಲ, ಸಣ್ಣದೈತೆ.
ಒಂದು
ಬಾಲ ಏನು ಗಾಯ ಆಗಿಲ್ಲ ಕಣೆ. ನಾವೆಲ್ಲ ಗಾಯ ಆಗೈತನೋ ಅಂತ ಮಾಡಿದ್ವಿ.
ಮತ್ತೆ ಬಿಡಿ, ಒಂದ್ ಸೆಕೆಂಡ್.
ಅಪ್ಪ ಮತ್ತೆ ವಾಪಸ್ ಬಂದಾತದು.
ಹೌದಾ?
ಕಿರಣ, ಕಿರಣ, ಕೊಬ್ಬರಿ ಕಡೆ ಅದೇ ಹತ್ಬೇಕು.
ಒಂದು ನಿಮಿಷ, ಒಂದು ಇದು ತಿರುಗ್ ಬಿಡ್ತಾವಣ.
ಹಾಂ ಹಾಂ.
ತಡಿ ತಡೆಮ್ಮ, ಆಯ್ತು ಆಯ್ತು, ಒಂದು ನಿಮಿಷ.
ಆ ಕ್ಲಿಪ್ ಬಿದ್ದಿದೆಯಲ್ಲ, ಅದನ್ನೇ ಹತ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲಿ ಸೆಂಟ್ರ್ ಐತ್ ನೋಡ ಪಾಯಿಂಟ್, ಅಲ್ಲಿಗೆ ಎತ್ಬೇಕು.
ಇಲ್ಲ, ಒತ್ತಿದೆಯಲ್ಲ ಅದು.
ಗಾಯ ಆಗೈತೇನಪ್ಪ?
ಇಲ್ಲ, ಸ್ವಲ್ಪ
ಫ್ರೆಶ್ ಆಗಿದೆ.
ಇರ್ಲಿ ಇರ್ಲಿ. ಆ ಚೀಲ ಕೊಡಿ. ಚೀಲ ಹೋಗಮ್ಮ ಮನೆ ಒಳಗೆ.
ತಗೊಳ್ಳೋಣ.
ಇಲ್ಲ ಕುಡಿ.
ಅವ್ರು ಬಿಡ್ತಾರ ಕಾಡಿಗೆ.
ಗೊತ್ತಾಗಿಲ್ಲ, ಇಲೆ ಬೀಳ್ಲಿ ಅಂತ ಹಾಕಿದಾಳೆ.
ಏನೋ ಪಾಪ, ಇಲಿ ತಿನ್ನಕ್ಕೆ ಹಾವು ಬಂದಿದೆ, ಕೊಬ್ಬರಿ ತಿನ್ನಕ್ಕೆ ಇಲಿ ಬರ್ತಾವ ಹಂಗೆ.
ಇಲ್ಲ.
ಬದುಕೆ ಹೋಗಪ್ಪ.
ಹೋಗ್ಬಿಡು. ನೋವಾಗಿದೆಯಲ್ಲ ಅದಕ್ಕೆ. ಬಾ.
ನೋಡಲ್ ಬಸವನ ಪಾದ ಮುಂದ್ಗಡೆ ಎಷ್ಟ್ ಚೆನ್ನಾಗ್ ಕಾಣ್ತೈತೆ.
ಏಯ್, ನಾನು ನೋಡಿದ್ದು ಭಾಳ ಇತ್ತು. ಜೋಗಿ ಜೋಗಪ್ಪಂತಕ್ಕೆ ಶಿವ ಅರ್ಧ ನಿಂತಿತ್ತು ಅರ್ಧ.
ನೋಡಿ, ಕೆಲವು ಕಡೆ ಎಲ್ಲ ಆ ಟೈಮಲ್ಲಿ ಭಾಳ ಹುಷಾರಾಗಿರ್ಬೇಕು. ಯಾಕೊತ್ತಾ, ಗೊತ್ತೇ ಆಗಲ್ಲ.
ನೋಡು ಈಗ ಎಷ್ಟು.
ಅಲ್ಲ, ಅದು ದೃಷ್ಟಿ ಹಿಡ್ಕೊಂಡ್ರೆ ಕಮ್ಮಿಗಾದ್ರೆ ತಾಂಡ.